ಆಪುನ ಮುಗಿನತಿ ರಡ್ಡು ರಡ್ಡು ಕಲ್ಯಾಣ ಉಂಡು. ಗಲಾಟೆ ಆನಂದಲ್ಲ ಪನ್ಲೆ, ಗಲಾಟೆ ಆನಂದ ಎಂಕುಲೆ ಉಂತಾವ.
ಕಂಪ್ಲೇಂಟ್ ಕೊಡ್ತಾ ಬರೋಡು.
ಒಂಜಿ ವೇಳೆ ಏರಂಡಲ ಗಲಾಟೆ ಮಲ್ತೇರು ಪಂಡ ಎಂಕುಲು ಮೂಲೆ ಉಂತಾವ. ಏರ್ನಾಲ ಗಲಾಟೆ ಬಂದ ಉಂತಾವ. ದಾದ ಉಂಡು ಬಂದೆ.
ಶಿರ್ಲಾರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜಾರ್ಕಳ ಮುಂಡ್ಲಿಯಲ್ಲಿ ಮಂಗಳವಾರ ರಾತ್ರಿ ನಡೆಯುತ್ತಿದ್ದ ಯಕ್ಷಗಾನ ಕಾರ್ಯಕ್ರಮಕ್ಕೆ ಧ್ವನಿವರ್ಧಕ ಬಳಕೆಗೆ ಅನುಮತಿ ಪಡೆದಿಲ್ಲ ಎಂದು ಹೇಳಿ ಕಾರ್ಯಕ್ರಮವನ್ನು ನಿಲ್ಲಿಸಲು ಸೂಚಿಸಿದ ಪೊಲೀಸರು ಹಾಗೂ ಸ್ಥಳೀಯರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಪ್ರತಿ ವರ್ಷದಂತೆ ಇಲ್ಲಿ ಸ್ಥಳೀಯರ ತಂಡದ ಯಕ್ಷಗಾನ ಪ್ರದರ್ಶನ ನಡೆಯುತ್ತಿತ್ತು. ಆದರೆ ಅಗತ್ಯ ಅನುಮತಿ ಪಡೆದಿರಲಿಲ್ಲ ಎಂದು ಪೊಲೀಸರು ಕಾರ್ಯಕ್ರಮ ನಿಲ್ಲಿಸಲು ಸೂಚಿಸಿದರು. ಇದನ್ನು ವಿರೋಧಿಸಿದ ಗ್ರಾಮಸ್ಥರು ಇಲ್ಲಿ ಕಲಾ ಪ್ರದರ್ಶನ ನಡೆಯುತ್ತಿದೆ, ಇದರಿಂದ ಯಾರಿಗೂ ಸಮಸ್ಯೆ ಇಲ್ಲ ಎಂದು ಯಕ್ಷಗಾನವು ಬೆಳಗ್ಗೆವರೆಗೂ ನಡೆಯಿತು. ಪೊಲೀಸರೊಂದಿಗಿನ ಮಾತಿನ ಚಕಮಕಿಯ ದೃಶ್ಯಗಳು ವೈರಲ್ ಆಗಿದ್ದು, ಪೊಲೀಸರ ನಡೆಗೆ ಟೀಕೆ ವ್ಯಕ್ತವಾಗಿದೆ.
ಒಂದು ಹತ್ತತ್ತು ಸರ್, ಒಂದು ಸೀಸು ಮಲ್ಪ್ಲೆ ಬಂದು ಪ್ರಚಾರ ಅನಗ ಈರ ಏನೇ ಬಂದಾರ ಬನ್ಲೆ. ಮೂಲ ದಾದ ಪ್ರಾಬ್ಲಮ್ ಉಂಡು ಬನ್ಲೆ. ಆಗ್ಲೆ ದಾದ ಸೌಂಡ್ ಜೋರು ಉಂಡ ಈರ್ ಬನ್ಲಕನೆ ದಾದ ಪ್ರಚಾರ ಉಂಡ. ಅದು ಎಂಚಿನ ಸೀಸ್ ಎಂಚಿನೇ ಮಲ್ಪೋಡು ಬಂದ ಆರು ಪನೋಡತ್ತೆ. ಆರು ಇದಕ್ಕೆ ಫೋನ್ ಮಾಡ್ತೀರತ್ತ? ಆರಿಗೆ ಬನ್ಲಿ, ಫೋನ್ ಮಾಡ್ತೀರಿ ದಾಖವ ತಿಂಗಳು.
ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸದಸ್ಯರಿಂದ ಸತ್ಯನಾರಾಯಣ ಪೂಜೆ ನಡೆದಿದ್ದು, ರಾತ್ರಿ ಮುಂಡ್ಲಿ ಗ್ರಾಮದ ಶ್ರೀ ಈಶ್ವರ ಯಕ್ಷಗಾನ ಸಂಘದ ನೇತೃತ್ವದಲ್ಲಿ ಯಕ್ಷಗಾನ ಪ್ರದರ್ಶನವಾಗ್ತಾ ಇತ್ತು. ಆದರೆ ವಿವಿಧ ಕಾರಣಗಳಿಂದ ಧ್ವನಿವರ್ಧಕ ಬಳಕೆಗೆ ಅನುಮತಿ ಪಡೆದಿರಲಿಲ್ಲ. ಹಾಗಾಗಿ ಪೊಲೀಸರು ಕಾರ್ಯಕ್ರಮವನ್ನು ಸ್ಥಗಿತಗೊಳಿಸಲು ಸೂಚಿಸಿದ್ರು. ಗ್ರಾಮಸ್ಥರು ವಿರೋಧ ವ್ಯಕ್ತಪಡಿಸಿದಾಗ ಯಕ್ಷಗಾನ ಮಂಡಳಿ ಅಧ್ಯಕ್ಷರನ್ನ ಬಂಧಿಸುವುದಾಗಿ ಪೊಲೀಸರು ಎಚ್ಚರಿಸಿದ್ರು. ಇದರಿಂದ ಮತ್ತಷ್ಟು ಆಕ್ರೋಶಗೊಂಡ ಗ್ರಾಮಸ್ಥರು ಅಧ್ಯಕ್ಷರನ್ನು ಮಾತ್ರವಲ್ಲ ಎಲ್ಲ ಗ್ರಾಮಸ್ಥರನ್ನೇ ಬಂಧಿಸಿ ಎಂದರು. ಕಾರ್ಯಕ್ರಮಕ್ಕೆ ಅನುಮತಿ ಕೋರಿ ಕೆಲವು ದಿನಗಳ ಮೊದಲೇ ಪಂಚಾಯತ್ಗೆ ಮನವಿ ಮಾಡಿದ್ದರೂ ಪಿಡಿಒ ರಜೆಯಲ್ಲಿರುವುದಾಗಿ ಹೇಳಿ ಅನುಮತಿ ನೀಡಿರಲಿಲ್ಲ ಎಂದು ಸಂಘಟಕರು ತಿಳಿಸಿದ್ದಾರೆ. ಪೊಲೀಸರು ಮೊದಲು ನೀಡಿದ ನೋಟಿಸ್ನಲ್ಲಿ ಕಾರ್ಯಕ್ರಮದ ವಿರುದ್ಧ ಕೆಲವರು ದೂರು ನೀಡಿದ್ದಾರೆ ಎಂದು ತಿಳಿಸಿದರು. ಎಫ್ಐಆರ್ನಲ್ಲಿ ಇದರ ಉಲ್ಲೇಖವಿಲ್ಲ. ಪೊಲೀಸರು ಗಸ್ತು ತಿರುಗುತ್ತಿದ್ದಾಗ ಅನುಮತಿ ಇಲ್ಲದೆ ಯಕ್ಷಗಾನ ಪ್ರದರ್ಶನ ಮಾಡುತ್ತಿರುವುದು ಕಂಡುಬಂತು ಎಂದು ಉಲ್ಲೇಖಿಸಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಶ್ವರ ಯಕ್ಷಗಾನ ಸಂಘದ ಅಧ್ಯಕ್ಷ ಸದಾನಂದ ಶೆಟ್ಟಿ ಹಾಗೂ ಮಹಾಲಕ್ಷ್ಮಿ ಸೌಂಡ್ಸ್ ಮಾಲಕ ಅಪ್ಪು ವಿರುದ್ಧ ಪ್ರಕರಣ ದಾಖಲಾಗಿದೆ. ಪೊಲೀಸರ ಈ ವರ್ತನೆಗೆ ಕೆಲವರು ಆಕ್ಷೇಪ ವ್ಯಕ್ತಪಡಿಸಿದ ಘಟನೆಯೂ ನಡೆದಿದೆ.